ಈ ಪಾರ್ಕ್ದು ಏನು ಅನಿಸ್ತದಪ್ಪ ಅಂತಂದ್ರೆ ನನಗೆ ನಾ ನಾನು ಹಿಂದಿನ ವ್ಲಾಗ್ನಾಗೆಲ್ಲ ಹೇಳಿದ್ದೆ ನಿಮ್ಗೆ, ನಮ್ಮ ಕಡೆ ಜಾಸ್ತಿ ಟೂರಿಸಮ್ ಬಗ್ಗೆ, ಟೂರಿಸ್ಟ್ ಪ್ಲೇಸ್ಗಳಿಗೆ ಅಷ್ಟೊಂದು ಒತ್ತ ಒತ್ತು ಕೊಡಲ್ಲ ಅಂತೇಳಿ. ಸೊ ಈಗ ಇದು ನೋಡಿದಾಗ ಒಂದು ಸ್ವಲ್ಪ ಏನೋ ಡೆವಲಪ್ ಮಾಡ್ಲತ್ತಾರ. ಆಮೇಲೆ ಏನೋ ಒಂದು ಹೊಸ ಹೊಸ ಪ್ಲೇಸ್ಗಳು ಮಾಡಿದಾಗ ಒಂದು ಪಿಕ್ನಿಕ್ ಲೆಕ್ಕದಾಗ ಅಂತ ತಿಳ್ಕೊರಿ. ನಮ್ಮ ನಮ್ಮ ಕಡೆ ನಮ್ಮ ಭಾಗದಾಗ ಭಾಳಷ್ಟು ಜನ ಇದು ನೋಡಿದವರು ನನಗೆ ಹೇಳಿದವರೆಲ್ಲ ಒನ್ ಡೇ ಸಲಿಂದ ಮಸ್ತ್ ಅದಣ, ಫ್ಯಾಮಿಲಿ ಕರ್ಕೊಂಡು ಹೋಗ್ಬೋದು ಹಂಗೆ ಹಿಂಗೆ ಅಂತ ಹೇಳಿದರು. ಸೊ ಇದು ಇಂಥವೆಲ್ಲ ಆಗ್ಬೇಕು ನಮ್ಮ ಕಡೆಗೆ ನಮ್ಮ ಭಾಗದಾಗ.
ಸೊ ಇಲ್ಲಿಗೆ ಬಂದವರಿಗೆ ನಿಮಗೆ ಓದ್ಲಾಕ ಪುಸ್ತಕ, ಆಮೇಲೆ ಮೇ ಬಿ ನನಗನ್ಸೋ ಮಟ್ಟಿಗೆ ಒಳಗೆ ಏನಾರ ಲೈಬ್ರರಿ ಇರ್ಬೋದು, ಬುಕ್ಸ್ ಅವೈಲೇಬಲ್ ಇರ್ತಾವೆ, ಓದಿ ಇಲ್ಲೇ ವಾಪಸ್ ಕೊಟ್ಟು ಹೋಗ್ಬೇಕಂತ. ಆಮೇಲೆ ಹೆಸರು ರಿಜಿಸ್ಟರ್ ಮಾಡಿ ಬುಕ್ಗಳು ತೊಗೋಬೇಕು. ತೊಗೊಂಡು ಕೇಸಿಂದು ಇಲ್ಲಿ ಒಂದು ಈ ಪರಿಸರದಾಗ ಓದಿದ್ರೆ ಬೇರೆ ಇರ್ತದೆ ಅಂತ ಹೇಳಿ ಕೇಸಿಂದು ಈ ಒಂದು ವ್ಯವಸ್ಥೆ ಮಾಡಿರ್ಬೋದು ಅನಿಸ್ತದೆ.
ಹಾಯ್ ನಮಸ್ಕಾರ ಕರ್ನಾಟಕ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು GUNDAGURTI ಅಂತೇಳಿ ಊರು ಬರ್ತದೆ ಒಂದು ಮೂರು ಬಲ್ಲಿ ಸೇಡಮ್ ಇದಕ್ಕೆ. ಸೊ ಅಲ್ಲಿಗೆ ಹೋಲತ್ತೀವಿ. ನಮ್ಮ ಜೊತೆಗೆ ಯಾರು ಅಂದ್ರೆ ನಮ್ಮ
ಹಣ ಬಂದ, ಹಣ ಬಂದ, ಹಣ ಬಂದ.
ವಿಜಯ್ ಅವರು, ಸಿರುಗುಪ್ಪಲ್ಲೇ ಬಂದಾರ ಇವರು. ಪಾಪ ನಮ್ಮ ಸಲಿಂದ ಒಂದು ಗಂಟೆ ಆಯ್ತು ವೇಟ್ ಮಾಡತ್ತೀವ್ರು. ಬರೀ ಬರೀ ಚುಕ್ಕಿ ತೋರ್ಸೋದೇ ಮುಂಜಾನೆ ಹಿಡಿದು ವೇಟ್ ಮಾಡಿದ್ದಕ್ಕೆ thanks. ಮತ್ತು ಸಾರಿ, ಈಗ ಚಾವಿ ಮಾಡ್ಸೋದಂಥವ್ರಿಗೆ ಚಾವಿ ಮಾಡಿಸ್ಕೇಸಿಂದ ಇಲ್ಲಿಂದ ನಮ್ಮ GUNDAGURTI LUMBINI PARK ಹೊಂಟೀವಿ. ಸೊ ಇವತ್ತಿಂದು ಭಾಳಷ್ಟು ಜನ ರೀಲ್ಸ್ ಅದು ಶೇರ್ ಮಾಡಿದರು, ಲುಂಬಿನಿ ಪಾರ್ಕ್ ವಿಡಿಯೋ ಮಾಡಿರಿ ಅಂತೇಳಿ, ಹಂಗಾಗಿ ಹೋಲತ್ತೀವಿ. ಆಮೇಲೆ ನಮ್ಮ ಸಮಿ ಅವ್ರನ್ನೂ ಬಂದಾರ ಇಲ್ಲಿ. ಸಮಿ ಅವ್ರನ್ನೂ ಒಂದು ವಾರ ಹಿಡ್ದು ಒಂದು ವಾರ ಹಿಡಿದು ಅವ್ರಿಗೆ ಡೇಟ್ ಕೇಳತ್ತೀನಿ, ಇವತ್ತು ನಮಗೆ ಚುಕ್ಕಿ ತೋರ್ಸ್ಲತ್ತಾರ. ಹಾಂ, ಸೊ ಬರ್ರಿ ಹೋಗಮಂತ ಸ್ವಲ್ಪ ಒಂದು ಚಾವಿ ಮಾಡಿಸ್ಕೋತೀವಿ ಇಲ್ಲಿ ನಮ್ಮ ವಿಜಯ್ಗೆ. ಡೂಪ್ಲಿಕೇಟ್ ಚಾವಿ ಮಾಡಿಸ್ಕೊಂಡ್ಮೇಲೆ ಇಲ್ಲಿಂದ ಬಿಡ್ತೀವಿ. ಸೊ ಈಗ ನಮ್ಮ ಬಸವೇಶ್ವರ ಸರ್ಕಲ್ನಿಂದ ಬಿಡ್ಲತ್ತೀವಿ. ಇಲ್ಲಿಂದ ಒಂದು ಇಪ್ಪತ್ತೈದು kilometre GUNDAGURTI. So twenty five kilometres ಆದ್ಮೇಲೆ ಒಂದು GUNDAGURTI ಅಂತ ಊರು ಬರ್ತದೆ. ಗುಂಡಗುರ್ತಿಗೆ ಹೋದ್ಮೇಲೆ ಒಂದು ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಾಗ ಇರ್ಬೋದು ಇದು, ಒಂದು ಅಥವಾ ಎರಡು ಕಿಲೋಮೀಟ್ರು. ಸೊ ಲುಂಬಿನಿ ಪಾರ್ಕ್ ನನಗೆ ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಭಾಳಷ್ಟು ಜನ ಏನು ಮಾಡಿದ್ರು ನನಗೆ ಡಿ ಎಮ್ ಮಾಡಿ, ಆಮೇಲೆ ಭಾಳಷ್ಟು ಜನ ರೀಲ್ಸ್ ಅದು ಶೇರ್ ಮಾಡಿದರು. ಯಾರು ಹೋಗ್ಯಾರಲ್ಲ ಅವರು ರೀಲ್ಸ್ಗಳು ಶೇರ್ ಮಾಡಿ, ನೀವು ಇಲ್ಲಿಗೆ ರೈಡ್ ಮಾಡಿರಿ, ಇದು ಲುಂಬಿನಿ ಪಾರ್ಕ್ ಒಂದು ವ್ಲಾಗ್ ಮಾಡಿರಿ ಅಂತೇಳಿ ಕೇಸಿಂದ ಹೇಳಿದ್ರು ನಮ್ಮ ಫ್ರೆಂಡ್ಸು. ಸೊ ಹಂಗಾಗಿ ಒಂದು ಸರಿ ಲುಂಬಿನಿ ಪಾರ್ಕ್ದು ರೈಡ್ ನಮ್ಗೆ ಅದ್ರಾಗ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅದ. ಸುಮ್ಮನೆ ಮತ್ತು ಇಲ್ಲಿರೋದೇ ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ ಫಸ್ಟ್ ಫಸ್ಟ್ ಹಿಡಿದು ನಾನು ಅಂದ್ಕೊಂಡೀನಿ. ಸೊ ಈಗ ಹೇಳಿದ್ಮೇಲೆ ಆಮೇಲೆ ರೀಲ್ಸ್ಗಳವೆಲ್ಲ ಶೇರ್ ಮಾಡಿದ್ಮೇಲೆ ಹೋಲಿಲ್ಲ ಅಂದ್ರೆ ತಪ್ಪಾತದ. ಇನ್ನೊಂದು ನಮ್ಮ ಕಡೆದ್ದು ಏನೇ ಒಂದು ಅಪ್ಡೇಟ್ಗಳಾದ್ರೂ ಕೂಡ ಅಂಥ ತಾಲು ಹೋಗಿ ರೀಲ್ ಮಾಡ್ಬೇಕು ನಾವು. ಯಾಕಂತಂದ್ರೆ ನಾವು ಸೋಷಿಯಲ್ ಮೀಡಿಯಾದಾಗ ಸ್ಟಾರ್ಟಿಂಗ್ ನಾ ಏನು youtube ಚಾಲೂ ಮಾಡಿದ್ದೆ ಆ ಟೈಮಿಗೆ ಹೇಳಿದೆ, ನಮ್ಮ ಕಡೆಗೆ ಏನೇ ಒಂದು ಪ್ಲೇಸ್ಗಳವ ಆಮೇಲೆ ಏನೇ ಇರಲಿ ಕಮೆಂಟ್ ಮಾಡಿರಿ, ನಾವು ಎಕ್ಸ್ಪ್ಲೋರ್ ಮಾಡ್ಲಾಕ ಅದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಇದು ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಏನು ದೊಡ್ಡದಲ್ಲ, ಹೋಗಿ ಬರ್ಬೋದು ಅಂತೇಳಿ ಹೊಂಟೀನಿ. ಈಗ ಸೀದಾ ಮಳಕೇಡ್ ಹೋಗಮ್ರಿ. ಮಳಕೇಡಿಂದ ನಮ್ಮ ರವಿಗೆ ಪಿಕಪ್ ಮಾಡ್ತೀವಿ. ಸೊ ರವಿನೂ ಬರ್ತೀನಿ ಅಂತ ಹೇಳೋಣ, ರವಿಗೆ ಹಾಕ್ಕೊಂಡು ಸೀದಾ GUNDAGURTI ಹೋಗ್ತೀವಿ. So let's go. ಇವತ್ತ ರೇನ್ ಗೇರ್ಸೇ ತಂದಿಲ್ಲ ನಾವು, ಮಳೆ ಹೊಂಟದ. ಏನು ನಂದು ರೇನ್ ಕೋಟ್ ಆಗಲಿ ಜಾಕೆಟ್ ಆಗಲಿ ಏನೂ ಹಾಕೊಂಡಿಲ್ಲ. ಹಾಂ ಹೊಂಟೀವಿ. ಇವತ್ತು ಮಳೆ ಹೊಂಟದ ನೋಡ್ರಿ, ನಾವು ತಲೆ ಖರಾಬು. ನಮಸ್ಕಾರ ರೀ.
ಸರ್ ಯಾಕಡೆ ಹೊಂಟ್ರಿ?
ಹಾಂ ಇಲ್ಲೇ GUNDAGURTI ಹೊಂಟಿದಾವ್ರಿ ನಾವು.
GUNDAGURTIಗೆ ರೀ?
ಹಾಂ ರೀ. ಅವ್ನು ಇದೇನು ರೀ ಮಳೆ, ನಾವು ಇವತ್ತು ಏನೋ ಹಾಕೊಂಬಂದಿಲ್ಲ, ಇವತ್ತು ಮಳೆ ಹೊಂಟವ. ಸೊ ನಾವೀಗಿದ್ದೀವಿ ಜ್ಯೋತಿ ಪೆಟ್ರೋಲ್ ಪಂಪ್ ಅಂತೇಳಿ. ನಾ ಹಳೆ ವಿಡಿಯೋದಾಗೆಲ್ಲ ಹೇಳಿದ್ದೆ, ಭಾಳಷ್ಟು ಜನ ಇಲ್ಲಿ ನಮ್ಮ ಫ್ರೆಂಡ್ಸು ಭಾಳ ಸಪೋರ್ಟ್ ಮಾಡ್ತಾರೆ ಅಂತೇಳಿ. ಸೊ ಇಲ್ಲೊಂದು ಸ್ವಲ್ಪ ಎಣ್ಣೆ ಅದು ಹಾಕ್ಸ್ಕೊಂಡು ಇಲ್ಲಿಂದ ಬಿಡ್ಲತ್ತೀವಿ. ಸೊ ಭಾಳ ದಿನದ ಮೇಲೆ ಗ್ಲೌಸ್ ಯೂಸ್ ಮಾಡತ್ತೀನಿ ನಾನು. ಹ್ಯಾಂಡ್ ಗ್ಲೌಸು ಎಲ್ಲ ವಿಡಿಯೋದಾಗೂ ನೋಡಿರಲ್ಲ ನೀವು. ಈಗ ಒಂದು ಜರ ಯೂಸ್ ಮಾಡಮಂದು ಮಾಡತ್ತೀನಿ. ಆ್ಯಕ್ಚುಲಿ ನನಗೆ ಯೂಸ್ ಮಾಡ್ಲಕ್ಕೇನು ಪ್ರಾಬ್ಲಮ್ ಇಲ್ಲ, ಬಟ್ ಇವು ಭಾಳ ಹಾರ್ಡ್ ಅವ ರೈಡದು ಇವು. ಹಂಗಾಕೇಸಿಂದ ಯೂಸ್ ಮಾಡ್ಲಾಕ ಸ್ವಲ್ಪ ಇದು ಅನ್ನಿಸ್ತದ, ಕಂಫರ್ಟೇಬಲ್ ಇರಲ್ಲ ನನಗೆ ಕ್ಯಾಮ್ರಾ ಆನ್ ಮಾಡ್ಲಾಕ ಆಫ್ ಮಾಡ್ಲಾಕ. ಆ್ಯಕ್ಚುಲಿ ಸೇಫ್ಟಿ ಫಸ್ಟ್ ಅಂತ ಹೇಳ್ತಿರ್ತೀನಿ, ನಾನೇ ಹಾಕೊಂಡಿರಲ್ಲ ಒಂದೊಂದು ಸರಿ. ಆದರೆ ಇವು ಗ್ಲೌಸ್ ಚೇಂಜ್ ಮಾಡ್ತೀನಿ, ಯಾಕಂತಂದ್ರೆ ಇದು ಭಾಳ ಒಂಥರ ಹಿಂಗೆ ಮಣೆ ಎಲ್ಲ ಏನಿಲ್ಲ, ಈ ಕ್ಲಚ್ ಗಿಚ್ ಹಿಡ್ಲಿಯಾಕ ಅದಕ್ಕೆ ಕಂಫರ್ಟ್ ಅನ್ಸಲ್ಲ. ಹಂಗಾಗಿ ಭಾಳ ದಿನ ಆಯ್ತು ಯೂಸ್ ಮಾಡಿದ್ದಿಲ್ಲ, ಮನೆಗೆ ಇದ್ದು ತೆಗಿಯಮಂತ ತೆಗ್ದೆ ಇವತ್ತು. ನೋಡೋಣ ಒಂದು ಜರ ಹಾಕೊಂಡು ಹಾಕೊಂಡು ರಾಟಿ ಆತವನಂತೇಳಿ ಹಾಕೊಂಡಿನಿ. ಸೊ <clears throat> ಹಿಂಗೆ ಯಾಕೆ ಕುಂತು ನಡ್ಸ್ಲತ್ತೀನಪ್ಪ ಗಾಡಿ ಅಂತಂದ್ರೆ, ಎಕ್ಸ್ಪಲ್ಸು ಆಮೇಲೆ ಇವು ಏನಂತಾರೆ ನಮ್ಮದು ಅಡ್ವೆಂಚರ್ ಬೈಕ್ಸ್ ಇದ್ದವ್ರಿಗೆ ಗೊತ್ತಿರ್ತದೆ ಇದ್ರದ್ದು ಏನು ಪ್ರಾಬ್ಲಮ್ ಅಂತೇಳಿ ಹಿಂಗೆ ಕುಂದ್ರಲಾಕ. ಸೊ ನೀರು ಮುಂದಿನ ಮಡಗಟ್ಲಿಂತ ಹೊಡಿತಿರ್ತಾವೆ ಈ ಕಡೆ ಪ್ಯಾಂಟಿಗೆಲ್ಲ. ಇಲ್ಲಿ ನೀರು ಹೊಡಿಬೇಕು, ಇಲ್ಲಿ ನೀರು ಹೊಡೆಯೋದಲ್ದೆ ಮತ್ತು ಮನೆಗೆ ಹೋಗಿ ಮತ್ತು ಮನೆಯವ್ರ ಕೈಲಿ ಹೊಡೆಸ್ಕೋಬೇಕು, ಹಿಂಗಿರ್ತದ. ಸೊ ಮಳಕಡೆ ಬಂದೆವು. ಹಾಂ ಇಲ್ಲ ನಮ್ಮ ರವಿ. ಸೊ ಅವನಿಗೆ ಪಿಕಪ್ ಮಾಡ್ಕೊಂಡು ಅವ ಏನು ಪೂರ ಬುತ್ತಿ ಗಿತ್ತಿ ಎಲ್ಲ ಕಡೆ ತೊಗೊಂಡು ಒಂದು ಸೆಡಮ್ ಬರಂಗೆ ಕಾಣಿಸ್ತಾನ. ಹಾಯ್ ಬೋಲೋ ರೇ.
ನಮಸ್ಕಾರ ಕಣ್ರಾಕು.
ಹ್ಞೂ ಸೊ ನಾವು ಯಾವತ್ತು ನಮ್ಮ ಸಾಮಾನುಗಳು ಬಿಟ್ಟು ಬಂದಿರ್ತೀವಿ ಮನ್ಯಾಗ, ಅದೇ
ಇವ ಯಾರೇ?
ಟೈಮ್ನಾಗೆ ಹಾಂ ಕಲ್ಲೋಡ ನೀನು
ಇವನು ಅವನು ಯಾರ್ಯಾರು ಬರ್ತಾರೋ ಮರ.
ಅವತ್ತೇ ನಮಗೆ ಮಳೆ ನಾಯಿ ಹೊಡ್ದಂಗೆ ಹೊಡಿತದ.
ಸೊ ಇವತ್ತು ನೋಡ್ರಿ ಮಳೆ, ನಾ ಎಲ್ಲ ಮನೆಗೆ ಬಿಟ್ಟು ಬಂದೀನಿ ರೇನ್ ಗೇರ್ಸ್ ಅವೆಲ್ಲ, ಇವತ್ತು ಮಳೆ ಹೊಂಟದ. ಸೊ ಇದು ನಮ್ಮ ಮಳಖೇಡದ ಕಾಗಿಣಾ ನದಿ. ಸೊ ಇದು ಹಳಿ ಬ್ರಿಡ್ಜ್, ಅದು ಹೊಸ ಬ್ರಿಡ್ಜ್ ಅಂತ ಮೊದಲೇ ಹೇಳೀನಿ. ಇದು ಹಳಿ ಬ್ರಿಡ್ಜ್ನು ಹಂಗೆ ಚಾಲೂನೇ ಅದ. ಹೊಸ ಬ್ರಿಡ್ಜ್ನ ಮೇಲೆ ಎಲ್ಲ ಗಾಡಿಗಳು ಹೋಗ್ತಾವ. ಸೊ ಟೂ ವೀಲರು ಸಣ್ಣ ಸಣ್ಣ ಗಾಡಿಗಳು ತೆಳಗೆ ಹೋಗ್ತಾವ ಈಗ. ಸೊ ಇದು ಒಂದು ಜರ ಸನಿಲಿಂತ ಫೀಲ್ ಮಾಡ್ದಂಗೆ ಏನಂತಾರೆ ನದಿಗೆ. ಅದು ಸ್ವಲ್ಪ ಮ್ಯಾಲದ, ಆ್ಯಕ್ಚುಲಿ ತುಂಬುತ್ತಿತ್ತು ಮಳೆ ಬಂದಾಗ, ಹಂಗಾಗಿ ಹೊಸ ಬ್ರಿಡ್ಜ್ ಮಾಡಿದ್ದು. ಬರ್ರಂತ ಹೊಡ್ಕೊಂಡು ಹೋಗಿ ಇಲ್ಲಿ ಒಂದು ನಿಂತಾನೆ ಇಲ್ಲಿ. ಇದ್ರ ಸಲಿಂದೆ ಓಡಿ ಬಂದಾನೆ ನೋಡ್ಕೊನ. ಏನು ನಾವು ಒಂದು ಹತ್ತು ದಿನದ ಟ್ರಿಪ್ ಆದ ನೋಡಪ್ಲೆ, ನಾವು ಟಾಪ್ ಬಾಕ್ಸ್ ಈ ಬಾಕ್ಸ್ ಹಾಕೊಂಡ್ ಕೇಸಿಂದ. ನಮಸ್ಕಾರ ನಮಸ್ಕಾರ. ಹಾಂ ರೀ, ವ್ಲಾಗರ್ ರೀ ಸರ್ ನೀವು? ವ್ಲಾಗರಾ? ಏನಾದ್ರಿ ಹೆಸರು?
ನನ್ನ ಹೆಸರು ಶೇಖ್ ಸಮಿ ಅಂತ.
ಶೇಖ್ ಸಮಿ.
Travelling soul thirty two.
ಹಾಂ ಹಾಂ ಹಾಂ
Like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಾಂ ಹಾಂ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕಮೆಂಟ್ ಹೊಲ್ಸ್ ಹೊಲ್ಸ್ ಮಾಡಬೇಡ್ರಿ, ಕಮೆಂಟ್ ಮಾಡ್ರಿ, ಯಾಕಂದ್ರೆ ನನಗೆ ಕನ್ನಡ ಬರಲ್ಲ.
ಹಾಂ ಹಾಂ. ನೀ ಇಷ್ಟು ಹೇಳಿದ ಅಂದ್ಮೇಲೆ ಅವ್ರು ಹೊಲ್ಸೊಲ್ಸೆ ಮಾಡ್ತಾರೆ ಕಮೆಂಟ್ ಬಿಡು. ಈ ಮಳೆ ಯಾಕೋ ಬಿಡಂಗೆ ಕಾಣಲ್ಲ ಮಗ. ನಾಯಿಗೆ ಹೊಡೆದಂಗೆ ಹೊಡ್ಯತ್ತದ ಮಳೆ, ಹಂಗೆ ಹಿಂಗೆ ಹೊಡೆಯಲ್ಲ. ನಾಯಿಗೆ ನಾಯಿಗೆ ಹೊಡೆದಂಗೆ ಹೊಡ್ಯತ್ತದ ಮಳೆ. ಅವರೆಲ್ಲ ರೇನ್ ಗೇರ್ಸ್ ಹಾಕೊಂಬಂದಾರ, ನಾ ಏನೋ ಹಾಕೊಂಬಂದಿಲ್ಲ, ಹಂಗಾಗಿ ನಿಂದಿರ್ಲತ್ತೀನಿ. ಇವನು ಪ್ಯಾಂಟ್ ಹಾಕೊಂಬಂದಿಲ್ಲ, ಅವನು ಪ್ಯಾಂಟ್ ಹಾಕೊಂಬಂದಿಲ್ಲ. ಖಾಲಿ ಮ್ಯಾಲಿಂದ ಹಾಕೊಂಬಂದ್ರೆ ಹೆಂಗೆ ತೆಳಗಿನ ಯಾರು ಹಾಕೊಂಬರ್ಬೇಕು?
ಅಯ್ಯೋ, ಡಬಲ್ ಮೀನಿಂಗು ಸರ್.
ಸೊ ಎಷ್ಟೊತ್ತನ ಇಲ್ಲಿ ಇವಣಿ ಕ್ರಾಸಿಂಗ್ ನಿಂತಿದ್ದು ಮಳೆ ಹೊಂಟದ ಅಂತೇಳಿ ಇಲ್ಲಿಂದ ಈಗ ಸ್ಟಾರ್ಟ್ ಮಾಡತ್ತೀವಿ. ಮತ್ತು ಮಳೆ ಹೊಂಟದ, ರೇನ್ ಗೇರ್ಸ್ ಹಾಕೊಂಬಂದಿಲ್ಲ, ತಲೆ ಖರಾಬು. ಈಗ ಟ್ರಾವೆಲ್ ವ್ಲಾಗರ್ ನಮ್ಮ ವಿಜಯ್ ಅವ್ರ ಗಾಡಿ ತೊಗೊಂಡು ಕೇಸಿಂದ ಹೊಂಟೀನಿ. ಸೊ ನಮ್ಮ ಅಲ್ಲೋಣವ್ರದ್ದು ಓಡಿಸಿದೆವು ಗಾಡಿ, ಬಟ್ ಇವತ್ತು ನಮ್ಮ ಟ್ರಾವೆಲ್ ವ್ಲಾಗರ್ ವಿಜಯ್ ಅವ್ರ ಗಾಡಿ ಓಡಿಸ್ಲತ್ತೀನಿ. ಇವ್ರದ್ದು ಹೊಸ ಕಂಡೀಷನ್ದಾಗ ಇಟ್ರಿ ನಾ ಗಾಡಿ, ಮಸ್ತ್ ಅನಿಸ್ತದ ನನಗೆ. ಏನೇನು ಚೇಂಜ್ ಮಾಡಿಸಿಲ್ಲ, ಕ್ರ್ಯಾಶ್ ಗಾರ್ಡ್ ಒಂದು ಅಕ್ಷರ ಅಷ್ಟೇ, ಬಾಕಿದ್ದೇನೂ ಇಲ್ಲ. ಮಸ್ತ್ ಅನಿಸ್ತದ ಗಾಡಿ. ಅಂದ್ರೆ ಕಂಪ್ನಿಲಿಂತ ಏನು ಬಂದ ಸ್ಟಾಕು ಅದೇ ಅದ. ನಂದು ಆ್ಯಂಟಿ ಫಾಗ್ ಫಿಲ್ಮ್ ಹೋಗ್ಯದ ಒಳಗಿಂದು, ಫುಲ್ ಫಾಗ್ ಜಮಾ ಆಲತ್ತದ ಹೆಲ್ಮೆಟ್ನಾಗ. ಬಟ್ ಕ್ಯಾಮ್ರಾದೇನು ಪ್ರಾಬ್ಲಮ್ ಇಲ್ಲ, ಕ್ಯಾಮ್ರಾದಾಗ ಗೊತ್ತಾಗಲ್ಲ ನಿಮಗೆ. ಇದು ಫುಲ್ ಇಲ್ಲಿ ತನಕ ಬಂದಿರ್ತದೆ ವಿಂಡ್ಶೀಲ್ಡು ಹಿಮಾಲಯಂದು. ನಮ್ದೆಲ್ಲ ತೆಳಗಿರ್ತದೆ, ಭಾಳಷ್ಟು ಡೌನ್, ಭಾಳ ಡೌನಿಗೆ ಇರ್ತದೆ ನಮ್ಮದು. ಇದ್ರದ್ದು ಒಂದು ವ್ಯೂವೇ ಬೇರೆ ಇರ್ತದೆ. ಆಮೇಲೆ ಹಿಮಾಲಯಂದು ನನಗೆ ಇದು ಡ್ಯಾಶ್ ಬೋರ್ಡು ಇಷ್ಟ ಭಾಳ. ನಮ್ಮ ಇದ್ರದ್ದು ಮೀಟ್ರದ್ದು ಡ್ಯಾಶ್ ಬೋರ್ಡು ಫುಲ್ ಏನೋ ಒಂದು ಫ್ಲೈಟ್ ಲೆಕ್ಕದಾಗ ಕಾಣಿಸ್ತಿರ್ತದೆ ಎಲ್ಲ ಮೀಟ್ರದಲ್ಲಿ. ಆಮೇಲೆ ಈಗ ಟೈಮಿಂಗ್ಸು, ಜಿ ಪಿ ಎಸ್ಸು ಎಲ್ಲ ಕಾಣಿಸ್ತಿರ್ತದೆ, ಭಾರಿ ಅನಿಸ್ತದೆ ಇದು. ಅದ್ರಾಗ ನಮ್ಮ ಮಲ್ಲೋಣವ್ರ ಗಾಡಿಗಂತೂ ಫುಲ್ ಬಟನ್ ಗಿಟನ್ ಬಟನ್ನು, ಆಮೇಲೆ ಮೊಬೈಲ್ ಹೋಲ್ಡ್ರು, ಚಾರ್ಜಿಂಗ್ ಪಾಯಿಂಟು ಎಲ್ಲ ಇಟ್ರ ಫುಲ್ಲು ಒಂದು ಸಂಸಾರ ಮನಿನೇ ಕಾಣಿಸ್ತಿರ್ತದೆ ಇಲ್ಲಿ. ಇದು ಹಿಮಾಲಯನ್ ವ್ಯೂ ಫುಲ್ಲು, ಅದು ನಮ್ಮದು ಎಕ್ಸ್ಪಲ್ಸ್ ವ್ಯೂ. ಅಂದರೆ ಇದು ಹ್ಯಾಂಡಲ್ ಒಂದು ಜರ ಸಣ್ಣದ, ಅದ್ರದ್ದು ನಮ್ಮದು ಇದ್ರದ್ದು ಆರ್ಟ್ ಆಫ್ ಮೋಟ್ರ್ ಸೈಕಲ್ ಹಾಕಿವಲ್ಲ, ಹಂಗಾಗಿ ಫುಲ್ಲು ಲೆಂತ್ ಬಿಡ್ತು ಜಾಸ್ತಿ ಅದ.
ಸೊ ಇದು GUNDAGURTI. ಇದಾದ್ಮೇಲೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ನಾಗ LUMBINI PARK ಮಾಡ್ಯಾರ. ಈ ಪಾರ್ಕ್ದು ಏನು ಅನಿಸ್ತದಪ್ಪ ಅಂತಂದ್ರೆ ನನಗೆ, ನಾ ನಾನು ಹಿಂದಿನ ವ್ಲಾಗ್ನಾಗೆಲ್ಲ ಹೇಳಿದ್ದೆ ನಿಮ್ಗೆ, ನಮ್ಮ ಕಡೆ ಜಾಸ್ತಿ ಟೂರಿಸಮ್ ಬಗ್ಗೆ, ಟೂರಿಸ್ಟ್ ಪ್ಲೇಸ್ಗಳಿಗೆ ಅಷ್ಟೇನೋ ಒತ್ತ ಒತ್ತು ಕೊಡಲ್ಲ ಅಂತೇಳಿ. ಸೊ ಈಗ ಇದು ನೋಡಿದಾಗ ಒಂದು ಸ್ವಲ್ಪ ಏನೋ ಡೆವಲಪ್ ಮಾಡ್ಲತ್ತಾರ. ಆಮೇಲೆ ಏನೋ ಒಂದು ಹೊಸ ಹೊಸ ಪ್ಲೇಸ್ಗಳು ಮಾಡಿದಾಗ ಒಂದು ಪಿಕ್ನಿಕ್ ಲೆಕ್ಕದಾಗ ಅಂತ ತಿಳ್ಕೊರಿ, ನಮ್ಮ ನಮ್ಮ ಕಡೆ ನಮ್ಮ ಭಾಗದಾಗ ಭಾಳಷ್ಟು ಜನ ಇದು ನೋಡಿದವರು ನನಗೆ ಹೇಳ್ದವರೆಲ್ಲ ಒನ್ ಡೇ ಸಲಿಂದ ಮಸ್ತ್ ಅದಣ, ಫ್ಯಾಮಿಲಿ ಕರ್ಕೊಂಡು ಹೋಗ್ಬೋದು ಹಂಗೆ ಹಿಂಗೆ ಅಂತ ಹೇಳಿದರು. ಸೊ ಇದು ಇಂಥವೆಲ್ಲ ಆಗ್ಬೇಕು ನಮ್ಮ ಕಡೆಗೆ ನಮ್ಮ ಭಾಗದಾಗ. ಸೊ ಗುಂಡಗುರ್ತಿದಾಗ ಈ ಒಂದು ಗೌರ್ಮೆಂಟ್ ಏನು ಹಾಸ್ಪಿಟಲ್ ಅದ, ಅದಾದ್ಮೇಲೆ ಇಲ್ಲಿ ಕೆ ಬಿ ಬರ್ತದೆ. ಕೆ ಬಿ ಆದ್ಮೇಲೆ ಇಲ್ಲಿ ಒಂದು ಮುಂದೆ ರೈಟಿಗೆ ಒಂದು ರೋಡ್ ಬರ್ತದೆ. ಸೊ ಆ ರೋಡಿಗೆ ಹೋಗ್ಬೇಕು ನಾವು. ಇಲ್ಲಿ ರೋಡಿಗೆ ಹೋಗೋ ಟೈಮಿಗೆ ಅಲ್ಲಿ ಕಾಣಿಸ್ತಿರ್ತದೆ ನಿಮಗೆ, ಇದು ಏನಂತಾರ ಲುಂಬಿನಿ ಪಾರ್ಕ್ದ ಎಂಟ್ರಿ. ಸೊ ಅಲ್ಲೇ ಅದ, ಬಟ್ ಚಾಲು ಅದ ಬಂದದ ಗೊತ್ತಿಲ್ಲ, ನೋಡಮಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದ. ಚಾಲು ಅದ ರೀ. ಮತ್ತೆ ಹೆಂಗೆ ಹೋಗ್ಬೇಕ್ರಿ ಈ ಕಡೆ ಲುಂಬಿನಿ ಪಾರ್ಕ್ ಹೆಂಗೆ ಹೋಗ್ಬೇಕು? LUMBINI PARK ಹಾಂ ಆ ಸೈಡ್ ಒಂದು ಹೋಗ್ಬೇಕ್ರೆ. ಸೊ ಜಸ್ಟ್ ಒಂದು ಒಂದು ಟೂ ಹಂಡ್ರೆಡ್ ಮೀಟ್ರ್ ಒಳಗೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ಕಾಣಿಸ್ತದ. ಸೊ ಇಲ್ಲಿ ಹಾಕ್ಯಾರ ನೋಡ್ರಿ ಲುಂಬಿನಿ ಉದ್ಯಾನವನ GUNDAGURTI. ಸೊ ಪ್ಯಾಂಟ್ ಹಾಲತ್ ನೋಡ್ರಿ ಹೆಂಗೆ ಅದ, ಫುಲ್ಲು ಗೊಜ್ಜು ಹಿಡ್ದು. ನಮ್ಮ ಎಕ್ಸ್ಪಲ್ಸ್ ಪ್ರಾಬ್ಲಮ್. ಆಮೇಲೆ ಏನಂತಾರೆ ಅಡ್ವೆಂಚರ್ ಬೈಕ್ಗಳದ್ದು ಹಿಂಗೆ ಸ್ವಲ್ಪ ಒಂದು ಸ್ವಲ್ಪ ಮಡಗಟ್ಲೆ ನೀರು ಹೊಡೆದು ಬಿಡ್ತಾವೆ. ಫುಲ್ ಗಲೀಜಾಗದಾಗ ಮನೆಗೆ ಹೋದ್ಮೇಲೆ ಉಗುಳ್ತಾರ, ಉಗುಳಿಸ್ಕೋಬೇಕು. ಇದು ಎಂಟ್ರಿ ಇರ್ತದ. ಸೊ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಟಿಕೆಟ್ ಆಫೀಸ್ ಮಾಡ್ಲತ್ತಂಗೆ ಕಾಣಿಸ್ತಾರ. ಅಲ್ಲಿಂದ ಗೇಟ್ ಅದ, ಅಲ್ಲಿಂದ ಬಂದ್ರಂದ್ರೆ ಇಲ್ಲಿ ಬೈಕ್ ಅದು ಪಾರ್ಕ್ ಮಾಡಿ ಸೊ ಈ ಕಡೆ ಬರ್ಬೋದು. ಎಂಟ್ರಿಗೆ ನಿಮಗೆ ಹಿಂಗೆ ಲುಂಬಿನಿ ಉದ್ಯಾನವನ GUNDAGURTI ಅಂತೇಳಿ ಬರ್ದಿದ್ದು ಇರ್ತದ. ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಅಲ್ಲಿ ಗಾಡಿ ತಿರುಗಾಡೋದು ಕಾಣಿಸ್ತಿರ್ಬೇಕು ನಿಮಗೆ. ಹೈವೇ ನಮ್ಗೆ ಸೇಡಮ್ ಟು ಕಲಬುರ್ಗಿ ಹೈವೇಗೆ ಹೋಗೋ ಟೈಮಿಗೆ ಕಾಣಿಸ್ತದೆ ರೋಡಿಗೆ ಲೆಫ್ಟ್ ಸೈಡಿಗೆ. ಸೊ ಇಲ್ಲಿಂದ ಒಳಗೆ ಹೋಗ್ತೀವಿ ಈಗ, ನೋಡಮ್ರಿ ಒಳಗೆ ಏನೇನದ ಏನೇನಿಲ್ಲ ನಮಗೂ ಗೊತ್ತಿಲ್ಲ, ಜಸ್ಟ್ ಹೋಗ್ಬಿಡ್ರಿ.
ಸೊ ಈಗ ಒಳಗೆ ಉದ್ಯಾನವನದಾಗ ಹೋಗಿ ತೋರಿಸ್ತೀನಿ ಏನೇನ ಅಂತೇಳಿ. ಬರ್ರಿ ಈಗ ಫಸ್ಟ್ ನಿಮ್ಗೆ ಈ ಥರ ಕರಡಿಗಳು ಕಾಣಿಸ್ತಾವ, ಅದಾದ್ಮೇಲೆ ಇಲ್ಲಿ ಜಿಂಕಿ ಕಾಣಿಸ್ತದ, ಅದ್ರ ಮೇಲೆ ಚಿರತಿ, ಆಮೇಲೆ ಇಲ್ಲೊಂದು ಜಿಂಕಿ, ಇಲ್ಲೆಲ್ಲ ಕುಂದ್ರಲಾಕ ಪ್ಲೇಸ್ ಮಾಡ್ರ. ಸೊ ಇನ್ ಡೀಟೇಲ್ ಆಗಿ ತೋರ್ಸಮ್ಮ ಅಂತೇಳಿ ಬಂದೀನಿ. ಸೊ ಇನ್ ಡೀಟೇಲ್ ಆಗಿ ತೋರಿಸ್ತೀನಿ ಎಲ್ಲಾನು. ಬರ್ರಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ರ ಇಲ್ಲಿ ಬೋರ್ಡ್ ಒಂದ್ಸರಿ ಸ್ಕ್ರೀನ್ಶಾಟ್ ತಗೊಂಬಿಡ್ರಿ. ಸೊ ಇಲ್ಲಿಗೆ ಬಂದವರಿಗೆ ನಿಮಗೆ ಓದ್ಲಾಕ ಪುಸ್ತಕ, ಆಮೇಲೆ ಮೇ ಬಿ ನನಗನ್ಸೋ ಮಟ್ಟಿಗೆ ಒಳಗೆ ಏನಾರ ಲೈಬ್ರರಿ ಇರ್ಬೋದು, ಬುಕ್ಸ್ ಅವೈಲೇಬಲ್ ಇರ್ತಾವೆ, ಓದಿ ಇಲ್ಲೇ ವಾಪಸ್ ಕೊಟ್ಟು ಹೋಗ್ಬೇಕಂತ. ಆಮೇಲೆ ಹೆಸರು ರಿಜಿಸ್ಟರ್ ಮಾಡಿ ಬುಕ್ಗಳು ತೊಗೋಬೇಕು. ತೊಗೊಂಡ್ ಕೇಸಿಂದು ಇಲ್ಲಿ ಒಂದು ಈ ಪರಿಸರದಾಗ ಓದಿದ್ರೆ ಬೇರೆ ಇರ್ತದೆ ಅಂತ ಹೇಳಿ ಕೇಸಿಂದು ಈ ಒಂದು ವ್ಯವಸ್ಥೆ ಮಾಡಿರ್ಬೋದು ಅನಿಸ್ತದೆ. ಆಮೇಲೆ ಎಸ್ ಎಲ್ ಸಿ ಹುಡುಗರಿಗೂ ಯೂಸ್ ಅದ ಇಲ್ಲಿ ಬಂದ್ರೆ. ಯಾಕಂತಂದ್ರೆ ಇಲ್ಲಿ ಪ್ರಶ್ನೆ ಪತ್ರಿಕೆಗಳು ಅಂದ್ರೆ ಏನಂತಾರೆ ನಮ್ಮ ಹಳೆ ಪ ಹಳೆ ಪ್ರಶ್ನೆ ಪತ್ರಿಕೆಗಳು ಅವೆಲ್ಲ ಸಿಗ್ಬೋದು ಅಂತ ಅನಿಸ್ತದ. ಸೊ ಅದನ್ನು ಮೆನ್ಷನ್ ಮಾಡಿರೋರು ಎಸ್ ಎಲ್ ಸಿ ಪ ಪಠ್ಯ ಪುಸ್ತಕದ ಪ್ರಶ್ನೆ ಪತ್ರಿಕೆಗಳು ಇತ್ಯಾದಿ ಪುಸ್ತಕಗಳು ಲಭ್ಯವಿರುತ್ತದೆ ಅಂತೇಳಿ. ಸೊ ಬುಕ್ ಬ್ಯಾಂಕ್ ಅಂತೇಳಿ ಒಂದು ಇದೊಂದು ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಯಾಕಂತಂದ್ರೆ ಇಲ್ಲಿ ಬಂದು ನಾವು ಎಂಜಾಯ್ಮೆಂಟ್ ಮಾಡೋದಲ್ಲದೆ ಓದೋ ಹುಡುಗರಿಗೆ ಒಂದು ಒಂದು ಏನಂತಾರೆ ಯೂಸ್ ಅದು ಇಲ್ಲಿ ಬಂದ್ರೆ. ಹಂಗಾಗಿ ಕರ್ಕೊಂಬರ್ಬೋದು, ಫ್ಯಾಮಿಲಿದವ್ರು ಯಾರು ಕರ್ಕೊಂಬಂದರು ಹುಡುಗರಿಗೆ. ಸೊ ಇದು ಯಾರ್ಯಾರು ಓಪ್ನಿಂಗ್ ಮಾಡ್ಯಾರ, ಇದ್ರದ್ದು ಅತಿಥಿಗಳು ಯಾರು, ಅಧ್ಯಕ್ಷರು ಯಾರು, ಉಪಾಧ್ಯಕ್ಷರು ಯಾರು ಎಲ್ಲ ಹಾಕ್ಯಾರ ಇಲ್ಲಿ. ಸೊ ಈಗ ಹೋಗಂಬರ್ರಿ. ಸೊ ಎಲ್ಲರೂ ಫಸ್ಟ್ ಇದಕ್ಕೆ ಒಂದು ಮರ್ಯಾದೆ ಕೊಡ್ರಿ. ಯಾಕಂತಂದ್ರೆ ಇದಕ್ಕೆ ಮರ್ಯಾದೆ ಕೊಟ್ರಿ ಅಂತಂದ್ರೆ ಇದು ಅಷ್ಟು ನಾವು ನೀಟಾಗಿ ಇಟ್ಕೋಬೋದು. ಇದು ಯೂಸ್ ಮಾಡ್ಬೇಕು, ಅದೇ ಅದ್ರ ಮೇಲೆ ಬರ್ದಿರ್ತಾರೆ ಯೂಸ್ ಮೀ ಅಂತೇಳಿ. ಸೊ ಯೂಸ್ ಮಾಡಿದ್ರಿ ಅಂತಂದ್ರೆ ಇಲ್ಲಿ ಈ ಪಾರ್ಕ್ನ ಹಿಂಗೆ ಇಡ್ಬೋದು ನಾವು. ಈ ಉದ್ಯಾನವನ ಸ್ವಚ್ಛವಾಗಿಡ್ಲಾಕ ಆ ಡಸ್ಟ್ಬಿನ್ ಭಾಳ ಹೆಲ್ಪ್ ಆಗ್ತಾವ, ಇಟ್ಟಾರ. ಸೊ ಯೂಸ್ ಮಾಡ್ಕೊರಿ. ಅದೇನು ಕಂಡು ಕಾಣಾರ್ದಪ್ಲೆ ಅದ್ರ ಬಾಜುನೇ ಕಸ ಒಟ್ಟಕ್ಕೆ ಹೋಗ್ಬೇಡ್ರಿ. ವಾ, ಇದು ಮಸ್ತ್ ಅನ್ಸೈತೆ ನೋಡ್ರಿ. ಇಲ್ಲಿ ನೋಡ್ರಿ ಕಮಲದ ಹೂವಗಳು ಎಷ್ಟು ಬಾರಿ ಅರಳವ. ನಮ್ಮ ಮನೆ ಬಲ್ಲಿ ಹಾಕೀನಿ, ಬಟ್ ಅವೇನು ಇದನ್ನೇ ಆಗಲ್ಲ ಹೂವಗಳು. ಬಟ್ ಇಲ್ಲಿ ನೋಡ್ರಿ ಎಷ್ಟು ಭಾರಿ ಅವ. ಸೊ ಇಲ್ಲೆಲ್ಲ ಆಲ್ರೆಡಿ ಕೊಟ್ರೆ ನಿಮ್ಗೆ ಯಾವುದೋ ಕಸ ಹಾಕ್ಬೇಡ್ರಿ, ಸಿಗರೇಟ್ ಸೇದ್ಬೇಡ್ರಿ, ಆಲ್ಕೋಹಾಲ್ ಅಲೋ ಇಲ್ಲ, ಆಮೇಲೆ ಸೈಲೆಂಟ್ ಆಗಿರ್ರಿ. ನಾ ಈಗ ಸೈಲೆಂಟ್ ಆಗಿ ಇಲ್ಲ ಅಂತಂದ್ರೆ ಇನ್ನೂ ಯಾವುದೂ ಇದು ಆಗಿಲ್ಲ. ಬಟ್ ಜನಗಳು ಬಂದ ಮೇಲೆ ಅವೆಲ್ಲ ಅಪ್ಲೈ ಆಗ್ತದ, ಅದಕ್ಕೆ ಫಸ್ಟೇ ಬಂದೀವಿ ಇಲ್ಲಿ. ಸೊ ನೋಡ್ರಿ, ಸೊ ಇಲ್ಲಿ ಎಂಟ್ರಿಗೆ ಮಸ್ತ್ ಒಂದು ಎಂಟ್ರಿನೂ ಮಸ್ತ್. ಈ ಸೈಡ್ ಒಂದು ಕಟ್ಟಿಗೆಲಿಂತ, ಅಂದ್ರೆ ಕಟ್ಟಿಗೆ ಅಲ್ಲಿದು ಸಿಮೆಂಟ್ದು ಇರ್ತದೆ, ಬಟ್ ಆ ಒಂದು ಸ್ಟ್ರಕ್ಚರ್ ಕೊಟ್ರೆ ಇದಕ್ಕೆ ಮಸ್ತಾಗಿ ಮಾಡ್ರಿ ಇದು. ಈ ಸೈಡ್ ಸೆಂಟ್ರ್ ಗಿಡಗಳು, ಆ ಸೈಡ್ ಹೋಗೋರಿಗೆ, ಈ ಸೈಡ್ ಒಳಗೆ ಹೋಗೋರಿಗೆ, ಆ ಸೈಡ್ ಹೊರಗೆ ಬರೋರಿಗೆ, ರೈಟ್ ಲೆಫ್ಟು. ಅದು ಆದ್ಮೇಲೆ ಇಲ್ಲಿ ನಿಮ್ಗೆ ಒಂದು ಎಂಟ್ರಿಗೆ ಒಂದು ಕುಂದ್ರಲಾಕ ಮಾತಾಡ್ಲಾಕ ಮಸ್ತ್ ಒಂದು ಇದು ಮಾಡ್ರ. ಇದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೆ. ಸೊ ಮಸ್ತ್ ಅದ ಇಲ್ಲಿ ಕುಂದ್ರಲಾಕ ಮಾಡ್ಲಾಕ ಈ ಥರ ಕಾಣಿಸ್ತು. ಸೊ ನೀವು ಇಲ್ಲೇನ್ರ ಬಂದು ಆರಾಮಾಗಿ ಫ್ಯಾಮಿಲಿ ಕರ್ಕೊಂಬಂದು ಕೇಸಿಂದ ಇಲ್ಲಿ ಕುಂತು ಊಟ ಗೀಟ ಮಾಡ್ಬೋದು. ಆಮೇಲೆ ಇಲ್ಲೊಂದು ಸ್ವಲ್ಪ ಕುಂತು ಚರ್ಚೆನೂ ಮಾಡ್ಬೋದು, ಮಾತುಕತೆಗಳು ಆಡ್ಬೋದು. ಇಂಥ ಒಂದು ಪ್ಲೇಸ್ನಾಗ ಕುಂದ್ರಲಾಕ ಜಾಗ ಸಿಗೋದ ಮೇನ್ ಅದ. ಸೊ ಹಂಗಾಗಿ ಕೇಸಿಂದ ಮಸ್ತ್ ಅನಿಸ್ತದೆ ಇದು. ಇಲ್ಲೆಲ್ಲ ಒಂದು ನನಗನ್ಸೋ ಮಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕುಂದ್ರಲಾಕ ಜಾಗ ಅದ. ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಇಂಥ ನೇಚರ್ನಾಗ. ಸೊ ಇದ್ರಲಿಂತ ಒಂದು ಸ್ವಲ್ಪ ಈ ಸೈಡ್ ಲೆಫ್ಟಿಗೆ ಚಿಡಿಗಳು ಮಾಡ್ಯಾರ. ಇಲ್ಲಿ ಮ್ಯಾಲ್ನೂ ಹೋಗ್ಬೋದು, ಒಂಥರ ಪೆಂಟ್ ಹೌಸ್ ಥರ ಮಾಡ್ಯಾರ. ಇಲ್ಲಿ ಹೋಗಿ ಇಲ್ಲಿ ಮ್ಯಾಲ್ನೂ ಕುಂತ ಕೇಸಿಂದ ಚಿಲ್ ಮಾಡ್ಬೋದು ಒಂದು ಸ್ವಲ್ಪ. ಈಗ ಯಾರೂ ಇಲ್ಲ, ಮುಂದೆ ಹೆಂಗತ್ತೋ ಗೊತ್ತಿಲ್ಲ ರೂಲ್ಸ್ಗಳು, ಬಟ್ ನಾವು ಬಂದಾಗ ಯಾರೂ ಇರಲಿಲ್ಲ. ಹಂಗಾಗಿ ಕೇಸಿಂದ ಈಗ ಫ್ರೀ ಅದ, ಆರಾಮಾಗಿ ತಿರ್ಗಾಳತ್ತೀವಿ. ಮುಂದೆ ಟಿಕೆಟ್ನೂ ಇಡ್ಬೋದು, ಅದಕ್ಕೆ ಎಂಟ್ರಿ ಫೀಸ್ ಏನಾರು ಇಡ್ಬೋದು ಇಲ್ಲಿ. ಸೊ ನೋಡ್ರಿ ಈ ಥರ ನೋಡ್ರಿ ಮ್ಯಾಲೆ ಮಸ್ತ್ ಅದ ಇದನ್ನು. ಇಲ್ಲಾಂದ್ರೆ ತೆಳಗಿನ ಪ್ಲೇ ಒಂದು ಏನಂತಾರೆ ಕಟ್ಟಿ, ಅದು ಕಟ್ಟಿಲ್ಲ, ಒಂದೆರಡು ಬ್ರೆಂಚ್ಗಳು ಹಾಕ್ಯಾರ ಕುಂದ್ರಲಾಕ. ಡಸ್ಟ್ಬಿನ್ ಅದು ಇಟ್ರ.
ಸೊ ಇದು ದಾಟ್ಕೊಂಡು ಒಂದು ಸ್ವಲ್ಪ ಮುಂದಕ್ಕೆ ಬಂದಿರಪ್ಪ ಅಂತಂದ್ರೆ ಇಲ್ಲಿ ಮಕ್ಕಳ ಆಟದ ಮೈದಾನ ಅಂತ ಮಾಡ್ಯಾರ. ಸೊ ಹುಡುಗರಿಗೆ ಆಟ ಆಡ್ಲಾಕ ಇಲ್ಲೆಲ್ಲ ಏನಂತಾರ ಒಂದು ಜಾರಬಂಡಿಗಳು, ಆಮೇಲೆ ಹುಡುಗರಿಗೆ ಆಟ ಆಡೋ ಸಾಮಾನುಗಳು ಏನೇನವ ಎಲ್ಲ ನಾವು ಇಲ್ಲಿ. ಸೊ ಇಲ್ಲಿ ಹಾಕ್ಯಾರ ನೋಡ್ರಿ ಮಕ್ಕಳ ಆಟದ ಮೈದಾನ. ಸೊ ನೀಟಾದ ಈಗೆಲ್ಲ ನಮ್ಮ ಕಡೆಗೆ ಅದೇ ಪ್ರಾಬ್ಲಮ್ಮು. ಈಗ ಸ್ಟಾರ್ಟಿಂಗ್ ಎಲ್ಲ ನೀಟೇ ಇರ್ತದೆ, ಆಮೇಲೆ ಗಲೀಜು ಆಗ್ತದೆ. ಸೊ ಆ ಗಲೀಜು ಮಾಡಬಾರ್ದು ಅಂತಂದ್ರೆ ಇದಕ್ಕೆ ಚಂದ ನೋಡಿಕೊಂಡು ಒಂದು ಯೂಸ್ ಡಸ್ಟ್ಬಿನ್ಗಳು ಯೂಸ್ ಮಾಡಿಕೊಂಡು ಇದ್ರೆ ಮಸ್ತ್ ಇರ್ತದೆ. ಸೊ ಒಂದು ಜರ ಆಟ ಆಡಂಬರ್ರಿ ಇಲ್ಲಿ. ಹಿಂಗೆ ಸೆಂಟ್ರಿಟ್ ಕಾಲು ಎತ್ತಲ್ಲ ಮ್ಯಾಗ ನೋಡಮ್, ಇಬ್ರು ಎತ್ತಮ್ಮ.
ಏ ಸಮಿ, ಆ ಬದ್ನಿಕಾಯಿ ತಗೋ.
ಏ ಬಿಡು, ಕುಂದ್ರ ಕುಂದ್ರ ಚಂದ ಕುಂದ್ರ. ಹಾಂ ಬಿಡು, ನಾನೇ ಹಚ್ಚಿದ್ದೀನಿ. ಇದು ಜಸ್ಟ್ ಫನ್ ಸಲಿಂದ ಮಾಡಿದ್ದು, ಮತ್ತೆಲ್ಲರೂ ಮುರ್ಕೊಂಡು ಹೋಗ್ತಾವ ಅಂತ ಹೇಳ್ಕೇಸಿ ಸುಮ್ಮನೆ ಕುಂತ ಎದ್ದೀವಿ. ಅದಾದ್ಮೇಲೆ ಅಲ್ಲಿ ಸಣ್ಣ ಹುಡುಗರಿಗೆ ಜರ ಬಂಡಿ ಅವ. ಅದಾದ್ಮೇಲೆ ಇಲ್ಲೇ ಒಂದು ಇದು ಅದ. ಕಾ ಅಲ್ಲ ಕಮೆಂಟ್ನ ಹಾಕಿರ್ಗೆ ನಮ್ಮ ಸಣ್ಣ ಹುಡುಗರು ನಾವೇ ಆಡತ್ತೀವಿ ಅಂತೇಳಿ. ಹಂಗೇನಿಲ್ಲ, ದೊಡ್ಡವ್ರು ಆಡೋವೆ ಅವ, ಚಂದ ಅವ. ಅದ ಏನಂತಾರೆ ಚೈನೂ ಒಂದು ಸರಪಳಿ ಹಾಕಿ ಮಾಡ್ಯಾರ. ಸೊ ಬಿಗಿ ಅವ, ಹಂಗೆ ಆಟ ಆಡತ್ತೀವಿ. ಸೊ ಇಲ್ಲಿ ಇದ್ರೊಳಗೆ ಸ್ವಲ್ಪ ಪಾರ್ಟ್ಸ್ಗಳು ಅವ ಈ ಉದ್ಯಾನವನದಾಗೆ. ಇದು ಮಿಯಾವಾಕಿ ಅರಣ್ಯ ಮತ್ತು ಚಿಟ್ಟೆ ಪಾರ್ಕ್ ಅಂತೇಳಿ ಪಾತ್ರಗೀತೆ ಸಲಿಂದ ಇದು ಮಿಯಾವಾಕಿ ಪಾರ್ಕ್ ಅಂತೇಳಿ ಮಾಡ್ಯಾರ. ಸೊ ಇದ್ರೊಳಗೆ ನಿಮ್ಗೆ ಫಸ್ಟಿಗೆ ಬಂದ ಕೂಡಲೇ ಅದೊಂದು ಹಟ್ಟು ಕಾಣಿಸ್ತದ. ಅದಾದ್ಮೇಲೆ ನಿಮ್ಗೆ ಇದು ಮಕ್ಕಳ ಉದ್ಯಾನವನ ಅದ. ಅದಾದ್ಮೇಲೆ ಇದು ಪಾರ್ಕ್. ಇಲ್ಲಿ ಸ್ವಲ್ಪ ಮುಂದೆ ಬಂದ್ಮೇಲೆ ರೈಟಿಗೆ ಈ ಪಾರ್ಕ್ ಸಿಗ್ತದೆ. ಸೊ ಇಲ್ಲೆಲ್ಲ ಹಾಕಿ ನೋಡ್ರಿ, ಬೇಕಾದವರು ಸ್ಕ್ರೀನ್ಶಾಟ್ ತೊಗೋಬೋದು ಇದು. ಸೊ ಈ ಕಾನ್ಸೆಪ್ಟು ಡಿಸೆಂಬರ್ನ ಸ್ಟಾರ್ಟ್ ಆಗ್ಯದಂತ. ಈ ಟೈಪ್ ಎಲ್ಲ ಮಣ್ಣದು ಎಲ್ಲ ತಂದು ಕೇಸಿಂದು ಒಂದು ಎಲ್ಲ ಇಂಜಿನಿಯರ್ ಪ್ಲ್ಯಾನಿಂಗ್ ಮೇಲೆ ಟೋಟಲ್ ಏಳು ತಿಂಗಳದಾಗ ಈ ಥರ ಗಾರ್ಡನ್ನ ರೆಡಿ ಮಾಡ್ಲಕತ್ತದಂತ. ಇದು ಮಿಯಾವಾಕಿ ಫಾರೆಸ್ಟ್ ಅಂತೇಳಿ. ಇದ್ರ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ಒಂದು ಕಡಿಮೆ ಜಾಗದಾಗ ಈ ಥರ ಒಂದು ಗಾರ್ಡನ್ ಮಾಡ್ಕೊಡೋದು ಇದ್ರ ಕಾನ್ಸೆಪ್ಟ್. ಸೊ ಇಲ್ಲಿ ಡಿಸೆಂಬರ್ ಹಿಡ್ದು ಈಗ ಸದ್ಯಕ್ಕೆ ಏನದ ಈ ಇದೇನು ನೋಡ್ಲತ್ತೀರಿ ಉದ್ಯಾನವನ, ಇಲ್ಲಿ ತನಕ ಫುಲ್ ಎಲ್ಲ ಅವರು ಸ್ಟೆಪ್ ಬೈ ಸ್ಟೆಪ್ ಫೋಟೋಗಳು ಹಾಕ್ಯಾರ ಇಲ್ಲಿ. ಸೊ ಒಳಗೆ ನೋಡ್ರಿ ಒಂದು ಫಾರೆಸ್ಟ್ ಫೀಲ್ ಬರ್ತದೆ, ಫುಲ್ ಮಸ್ತ್ ಮಾಡ್ಯಾರ ಗಾರ್ಡನ್ ಇದು. ಈ ಥರ ಇಲ್ಲೆಲ್ಲ ಪಪ್ಪಾಯ ಗಿಡ ಅವೆಲ್ಲ ಬೆಳೆಸ್ಯಾರ. ಆಮೇಲೆ ಚಿಟ್ಟೆಗಳು ಬಂದು ಕೂಡ್ಬೇಕಂತ ಹೇಳ್ಕೇಸಿಂದೆ ಇವರು ವೆರೈಟಿ ವೆರೈಟಿ ಹೂವು.
ಚಿಟ್ಟೆಗಳು ಮೊಟ್ಟೆ ಹಾಕಿ ಇಲ್ಲೇ ತಯಾರತ್ರ ಅದು ಯಾವ ಥರ ಅಂತ ತೋರಿಸ್ತೀನಿ ನಿಮಿಷ ನೋಡಿ.
ಹೌದ್ರಿ. ಸೊ ಚಿಟ್ಟ ಏನು ನಾವು ಪಾತ್ರಗಿತ್ತಿ ಚಿಟ್ಟೆಗಳು ಅಂತೀವಲ್ಲ, ಅವು ಇಲ್ಲೇ ಮೊಟ್ಟೆ ಇಟ್ಟು ಇಲ್ಲೇ ಅವ್ರದ್ದು ಸಂತತಿ ಮಾಡ್ತಾವಂತ.
ಬಟರ್ಫ್ಲೈ ಇಲ್ಲೇ ತಯಾರಾಗ್ತದೆ.
ಸೊ ಇಲ್ಲಿ ಒಂದು ಎಕ್ಸಾಂಪಲ್ ತೋರ್ಸ್ಲತ್ತ ನೋಡ್ರಿ ಅವರು.
ಈ ತರ ತಯಾರಾಗ್ತದೆ ನೋಡ್ರಿ.
ಈ ಟೈಪ್ ಇಲ್ಲಿ ಕಾಣಿಸ್ತದ ನೋಡ್ರಿ, ಇದು ಮೊಟ್ಟೆ ಇಲ್ಲೇ ರೆಡಿಯಾಗಿ ಮತ್ತದು ಚಿಟ್ಟೆ ಹಾಕಿಸಿಂದ ಹೊರಗೆ ಬರ್ತದೆ.
ಸೊ ಇಲ್ಲೆಲ್ಲ ನೋಡ್ರಿ ನೀವು, ವೆರೈಟಿ ವೆರೈಟಿ ಹೂವಿನ ಗಿಡಗಳು ಹಚ್ಚಾರ. ಆಮೇಲೆ ಅವಾಗ ಅವೇ ಬರ್ತಾವ ಒಂದು ಪಾತ್ರಿಕೀತಿಗಳು. ಆ್ಯಕ್ಚುಲಿ ನಾ ಕರೆ ಹೇಳ್ಬೇಕಂತಂದ್ರೆ ನಾ ಅನ್ಕೊಂಡಿದ್ದು ಏನಂತಂದ್ರೆ ಹೊರಗ್ಲಿಂದ ತಂದು ಬಿಟ್ರೇನೋ. ನಾ ಆ್ಯಕ್ಚುಲಿ ರಾಮೋಜಿ ಫಿಲಿಮ್ ಸಿಟಿದಾಗ ನೋಡಿದ್ದೆ, ವೆರೈಟಿ ವೆರೈಟಿ ಒಂದು ಪಾತ್ರಿಗಿತ್ತಿಗಳು ತಂದು ಒಂದು ಕೇಜ್ ಮಾಡಿ ಒಂದು ಜಾಲಿ ಹೊಡೆದ ಕೇಸಿಂದ ಒಳಗೆ ಬಿಟ್ಟಿದ್ರು. ಸೊ ಇದು ಹಾಗಿಲ್ಲ, ಇದು ಅವಾಗ ಅವೇ ಬಂದು ಕೂಡಪ್ಲೆ ಯಾವ್ಯಾವ ಒಂದು ಹೂವು ಹೂವು ಗಿಡಗಳಿದ್ರೆ ಆಮೇಲೆ ಯಾವ್ಯಾವ ಒಂದು ಗಿಡಗಳು ಹಚ್ಚಿದ್ರೆ ಬರ್ತಾವ ಅಂತೇಳಿ ತಿಳ್ಕೊಂಡು ಈ ಗಿಡಗಳು ಹಚ್ಚಿ ಇಲ್ಲಿ ಆಟೋಮೆಟಿಕ್ ಅವು ಪಾತ್ರಗೀತೆಗಳು ಬರ್ತಾವಂತ. ಸೊ ಇದು ಬೇಕಿದ್ರೆ ಒಂದು ಸ್ಕ್ರೀನ್ಶಾಟ್ ತೊಗೋರಿ. ಸೊ ಇಲ್ಲಿ ಈ ಪಾರ್ಕ್ನಾಗ ಯಾವ ಬಟರ್ಫ್ಲೈಗಳು ಒಂದು ಇದು ಇರ್ತದೆ ಅಂತೇಳಿ ಎಲ್ಲ ನೇಮ್ಗಳು ಹಾಕ್ಯಾರ ಇಲ್ಲಿ. ಇವು ಈ ಥರ ಇಲ್ಲಿ ಆಟೋಮೆಟಿಕ್ ಅವಾಗ ಅವೇ ಮೊಟ್ಟೆ ಇಟ್ಟು, ನನಗೆ ಇದು ಭಾರಿ ಅನಿಸುತ್ತೆ, ಇಲ್ಲೇ ಬಂದು ಅವು ಸಂತತಿ ಕ್ರಿಯೇಟ್ ಮಾಡ್ತಾವಂತ ಮೊಟ್ಟೆಗಳು ಅದು ಇಟ್ಟು. ಸೊ ಈ ಸೈಡು ಜಾಸ್ತಿ ಕಾಣಿಸ್ಲತ್ತಾವ ಪಾತ್ರಗೀತೆ. ಇಲ್ಲಿ ನೋಡೋಣ ಬರ್ರಿ, ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಥರದ ಹೂವಿನ ಹೂವಿನ ಗಿಡಗಳು ಹಾಕ್ಯಾರ. ಸೊ ಅದ್ರ ಸಲಿಂದ ಇಲ್ಲಿ ಜಾಸ್ತಿ ಪಾತ್ರಗೀತೆಗಳು ಈ ಸೈಡ್ನೂ ಅವ, ಬಟ್ ಕಾಣಿಸಲ್ಲ, ಇಲ್ಲಿ ಜಾಸ್ತಿ ಕಾಣಿಸ್ತಾವ. ಇಲ್ಲಿ ನೋಡ್ರಿ, ನಿಮ್ಗೆ ಕಾಣಿಸ್ಲತ್ತಾವ ಇಲ್ಲಿ ಕ್ಯಾಮ್ರಾದಾಗ ಕ್ಯಾಪ್ಚರ್ ಅಲ್ಲತ್ತಾವಲ್ಲ, ಇಲ್ಲೆಲ್ಲ ಭಾಳಷ್ಟು ಅವ ಕುಂತಾವ ಅಲ್ಲಿ ಅಲ್ಲಿ ಮಳೆ ಬಂದ ಸಲಿಂದ. ಸೊ
ಬಟರ್ಫ್ಲೈ ಲೈಫ್ ಸೈಕಲ್ ರೀ ನಿಮ್ಗೆ ತೋರಿಸಿದಲ್ಲ.
ಹಾಂ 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 ಇಲ್ಲಿ ಒಂದು ಫೋಟೋ ಹಾಕ್ಯಾರ ನೋಡ್ರಿ. ಇಲ್ಲಿ ಯಾವ ಥರ ಒಂದು ಎಗ್ ಇರ್ತದ, ಆಮೇಲೆ ಅದು ಹೆಂಗೆ ಹೆಂಗೆ ಪ್ರೊಸೆಸ್ ಆಗಿ ಯಾವ ಥರ ಪಾತ್ರಗೀತೆದಾಗ ಇದಾಗ್ತದೆ ಅಂತೇಳಿ ತೋರ್ಸ್ಯಾರ. ಸೊ ಇದು ಒಂದು ಸರಿ ನೋಡ್ಕೊಂಬಿಡ್ರಿ. ನೋಡ್ರಿ ಎಷ್ಟು ಮಸ್ತ್ ಅದ. ಈ ಥರ ಒಂದು ವಾತಾವರಣ ಕ್ರಿಯೇಟ್ ಮಾಡ ಮಾಡ್ಯಾರ ಅಂತೇಳಿ ಪಾತ್ರಗೀತೆಗಳು ಹೊಂಟಾವ. ಸೊ ಈ ಥರ ನಾವು ಎಲ್ಲಿನೂ ಮಾಡ್ಬೋದು ಕ್ರಿಯೇಟ್, ಬಟ್ ಮನುಷ್ಯಾಗ ಟೈಮ್ ಇಲ್ಲ ಮಾಡ್ಲಾಕ ಕರೆ ಹೇಳ್ಬೇಕಂತಂದ್ರೆ. ಯಾಕಂತಂದ್ರೆ ಇಂಥ ವಾತಾವರಣ ನಾವು ಮಾಡೋದು ದೊಡ್ಡ ಮಾತಿಲ್ಲ, ಬಟ್ ಇದ್ರ ಸಲಿಂದೇ ಒಂದು ಉದ್ಯಾನವನ ಮಾಡಿ, ನಾ ಹೇಳಿನಲ್ಲ ಮೊದಲಿನ ವಿಡಿಯೋಗಳದಾಗೆಲ್ಲ ಒಂದು ಪಾರ್ಕ್ ಮಾಡಿ ಟಿಕೆಟ್ನು ತೊಗೊಂಡು ನೋಡ್ಕೊಂಡು ಬರ್ಲಕ್ಕೆ ಹೋಗ್ತೀವಿ ಅಂತೇಳಿ. ಸೊ ಅದೇ ಥರನೇ ಆಲತ್ತದ. ನಾವು ಆಲ್ಮೋಸ್ಟ್ ಆಲ್ ಮನೆ ಬಲ್ನು ಒಂದು ಗಿಡಗಳು ಹಚ್ಚಿದ್ರೆ ಏನು ಉಪಯೋಗ ಅದ ಅಂತ ಇಲ್ಲಿ ಗೊತ್ತಾಗ್ತದ ನಿಮ್ಗೆ. ಸೊ ಇಲ್ಲಿ ನೋಡ್ರಿ, ಈ ವೆರೈಟಿ ಭಾಳಷ್ಟು ವೆರೈಟಿ ಗಿಡಗಳವ ಇಲ್ಲಿ ಹೂವಿನವು.
ಇಲ್ಲಿ ಪಾರ್ಕ್ನಾಗ ವೆರೈಟಿ ಟೈಪ್ ಆಫ್ ಎಲ್ಲ ಹೂವಿನ ಗಿಡಗಳು ಹಚ್ಚಾರ. ಆಮೇಲೆ ಇಲ್ಲಿ ಐವತ್ತೆರಡು ವೆರೈಟೀಸ್ ಪಾತ್ರೆಗಿತ್ತಿಗಳವಂತ ಇಲ್ಲಿ. ಅದು ಒಂದು ರಿಸರ್ಚ್ ಮಾಡಿದ್ಮೇಲೆ ತಿಳಿದು. ಸೊ ಸಂಡೇ ರೈಡಿಗೆ ಆಮೇಲೆ ಫ್ಯಾಮಿಲಿ ಪಿಕ್ನಿಕ್ಕಿಗೆ ಮಸ್ತ್ ಹೇಳಿ ಮಾಡಿಸಿದ ಜಾಗ ಇದು. GUNDAGURTI ಬಲ್ಲಿ ಬರ್ತದ, ಒಂದ್ಸರಿ ವಿಸಿಟ್ ಮಾಡ್ರಿ.
ಸೊ ಈಗ ಅಲ್ಲಿ ಪಾತ್ರಗೀತೆದ ಒಂದು ಏನು ಪಾರ್ಕ್ ಇತ್ತು ಅದು ಮುಗಿಸ್ಕೊಂಡು ಈ ಕಡೆ ಮುಂದಕ್ಕೆ ಹೊಂಟೀವಿ. ಸೊ ಇಲ್ಲಿ ಒಂದು ಸಣ್ಣದು ವಾಟರ್ ಫಾಲ್ ಥರ ಮಾಡ್ಯಾರ. ಅದು ಹೆಂಗದಪ್ಪ ಅಂತಂದ್ರೆ ನಾನು ಕಾಣಿಸ್ತದ ನೋಡ್ರಿ. ಸೊ ಇದೇ ವಾಟರ್ ಫಾಲು. ಆಮೇಲೆ ಇಲ್ಲಿ ಒಂದು ಬ್ರಿಡ್ಜ್ ಮಾಡ್ರ, ನಿಂತ್ಕೊಂಡು ಒಂದು ಫೋಟೋ ಶೂಟ್ ಮಾಡ್ಕೋ ಸಲಿಂದ ಮಸ್ತ್ ಅದ ಜಾಗ. ಸೊ ಬರ್ರಿ ಈಗ ಅಲ್ಲಿ ಅದ್ರ ಎದುರು ನಿಂತ್ಕೆ ತೋರಿಸ್ತೀನಿ ಹೆಂಗದ ವ್ಯೂ ಅಂತೇಳಿ. ಸೊ ಈ ಬ್ರಿಡ್ಜ್ ಅದಲ್ಲ, ಇಲ್ಲಿ ನಿಂತ್ಕೊಂಡು ಆ ವ್ಯೂ ನೋಡ್ಲಕ್ಕ ಮಸ್ತ್ ಅದ ನೋಡ್ರಿ, ಯಾವ ಥರ ಕಾಣಿಸ್ತದ ಇಲ್ಲಿಂದ.
ಇಲ್ಲ, ಈ ಕಡೆನ ಹೊಂಟಿದನ ಬಳ್ಳಾರಿ.
ಸೊ ಮಸ್ತ್ ಅದ ವ್ಯೂ, ಒಂದ್ಸರಿ ವಿಸಿಟ್ ಮಾಡ್ರಿ, ನಿಮಗೂ ಗೊತ್ತಾಗ್ತದ ಯಾವ ಥರ ಅಂತೇಳಿ.
ಪಾರ್ಕ್ ಪಾರ್ಕ್ ಹೆಂಗ ಅನ್ಸತ್ತೆ? ಹಾಂ ಹೌದಾ?
ಭಾರಿ ಭಾರಿ ಅದ. ಮಕ್ಳಿಗೆ ಕರ್ಕೊಂಬರ್ರಿ, ಪಟ್ ಪಟ್ ಲಗ್ನ ರೀ.
ಬರೀ ಇಂಥದೆಯಾ.
ಹ್ಞೂ ಮಸ್ತ.
ಅಂತವ ಪಟ ಪಟ ಲಗ್ನ ರೀ, ಮಕ್ಳಿಗೆ ಕರ್ಕೊಂಬರ್ರಿ.
ಯಾ ಲಗ್ನ ಆದ್ಮೇಲೆ ಮಂದಿ ಮಕ್ಳಿಗೆ ಕರ್ಕೊಂಬರ್ತೀರ? ಏನ ನಿಮ್ಮ ಮಕ್ಳಿಗೆ ಕರ್ಕೊಂಬರ್ರಿ, ಮಂದಿ ಮಕ್ಳಿಗೆ ಕರ್ಕೊಂಬರ್ತೀರಿ?
ದೊಡ್ಡವಾದ್ರ ಬಿ ಹೆಂಗ್ ಮಾಡ
ಆ ನೋಡ್ರಿ, ನಮ್ಮಲ್ಲಿ ಇಲ್ಲಿ ಒಬ್ಬ ಮಗ ಕ್ಯಾಂಡಿಡೇಟ್ ಇರ್ತಾನ, ಏನು ದೊಡ್ಡ ಫೋಟೋಗ್ರಫಿ ಲೆಕ್ಕದಾಗ ಬಿಲ್ಡಪ್ ಕೊಡ್ತಿರ್ತಾನ, ಬಟ್ ಅದು ಎಲ್ಲಿ ಫೋಕಸ್ ಆಗ್ಯದ ಎಲ್ಲಿ ಬ್ಲರ್ ಆಗ್ಯದ ಗೊತ್ತಾಗಲ್ಲ ಫೋಟೋ ತೆಗೆದ ಮೇಲೆ.
ಮಾಡಿ ಏನ್ ಸೆಲ್ಫಿ.
ಇದೊಂದು ಪ ಇದರ ಅಪ್ಲೈ ಮಾಡ್ರೆ ಫಾಲ್ಸ್ ಅಪ್ಲೈ ಒಂದು ಸಣ್ಣದು. ಸೊ ಇದ್ರದ್ದು ಕಾನ್ಸೆಪ್ಟ್ ಹೆಂಗಂತಂದ್ರೆ ಇಲ್ಲಿ ನೀರು ಹೋಗಿ ಮತ್ತೆ ಅವೇ ವಾಪಸ್ ಹೋಗಿ ಇಲ್ಲಿಂದ ಮತ್ತೆ ವಾಪಸ್ ಮತ್ತೆ ಅಲ್ಲೇ ಬರ್ತಾವೆ. ಹಿಂಗೆ ನಡ್ಕೊತ ಹೊಂಟಿದ್ದೆ, ಇಲ್ಲೊಂದು ಇದು ಕಾಣಿಸ್ತು. ಇಲ್ಲಿ ನೋಡ್ರಿ ಹೆಜ್ಜೆ ಗುರುತುಗಳು ಅಂದ್ರೆ ಯಾವ್ಯಾವ ಪ್ರಾಣಿಗಳದು ಯಾವ್ಯಾವ ಟೈಪ್ ಒಂದು ತೆಳಗಿಂದ ಪಾದ ಇರ್ತದೆ ಅಂತ ಹೇಳ್ಕೇಸಿಂದ ತೋರ್ಸ್ಯಾರ. ಅಲ್ಲಿ ಹುಲಿ, ಕರಡಿ, ಕಾಡ್ನಾಯಿ, ಚಿರತೆ, ಆಮೇಲೆ ಇದು ಯಾವ್ದ್ರಿ ಕತ್ತೆ ಕಿರುಬ, ಇದು ಆನಿದು, ಇದು ಕಾಡು ಕುರಿ, ಇದು ನರಿ, ಇದು ಕಾಡಂದಿ, ಇದು ಕಾಡು ಕೋಣ.
ಕತ್ತೆ ಕಿರುಬ, ಆನೆ.
ಕಡವೆ ಅಂದ್ರೆ ಇದನ್ನು ಕರಡಿನೇ, ಅದನ್ನು ಕರಡಿನೇ. ಇದು ಕಡವೆ ಅಂದ್ರೆ ಗೊತ್ತಲ್ಲ ರೀ ನಂಗೆ. ಹಿಂಗೆ ಇರ್ತಾವ ಅಂತೇಳಿ ಎಲ್ಲಿ ತೋರಿಸಿರಲ್ಲ, ನಾ ಇದೇ ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೊಂದು ವಿಡಿಯೋ ಇರಲಿ ಅಂತ ಮಾಡ್ಕೊಂಡೆ. ಸೊ ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ ಮೇಲೆ ನಿಮಗೆ ಏನ್ರಿ ಏನಂತಾರ, ಭಾಳಷ್ಟು ಕಡೆಗೆ ಒಂದು ವಾಶ್ರೂಮ್ ಪ್ರಾಬ್ಲಮ್ ಇರ್ತದೆ. ಸೊ ಇಲ್ಲಿ ಅದು ಇಲ್ಲ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲೆಲ್ಲ ಫೀಲ್ ಮಾಡಿದ್ಮೇಲೆ ಇಲ್ಲೇ ಒಂದು ಇದು ಇರ್ತದೆ, ವಾಶ್ರೂಮಿಗೂ ಏನು ಪ್ರಾಬ್ಲಮ್ ಇಲ್ಲ. So ladies separate, gents separate ವಾಶ್ರೂಮ್ಗಳನ್ನು ಮಾಡ್ಯಾರ, ಒಂದು ನೀಟಾಗಿ ಇಟ್ಕೊಂಡ್ರೆ. ಬಟ್ ಜನಗಳು ಓಡಾಡತ್ಮೇಲೆ ಆಬ್ವಿಯಸ್ಲಿ ಅದು ಹೊಲ್ಸಾಗೇ ಆಗ್ತದೆ. ಬಟ್ ನೀಟಾಗಿ ಯೂಸ್ ಮಾಡಿರಿ, ನೀಟಾಗಿ ಇಟ್ಟರೆ ನೀಟಾಗಿ ಯೂಸ್ ಮಾಡಿರಿ. ಸೊ ನೀಟೇ ಆದ ಒಳಗೆಲ್ಲ. ಸೊ ಜನಗಳು ಬಂದಮೇಲೆ ಆಟೋಮೆಟಿಕ್ಕಾಗಿ ಇದು ಹೊಲ್ಸು ಆಗೇ ಆಗ್ತದೆ. ಸೊ ಈಗಂತೂ ಸ್ವಚ್ಛ ಅದ. ಸೊ ಈ ಒಂದು ವೀಕೆಂಡ್ ಈ ಪ್ಲೇಸ್ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಮಸ್ತ್ ಅದ ಪ್ಲೇಸು.
ಸೊ ಇದು ನಮ್ಮ ಸೇಡಮ್ ರೋಡು. ಇಲ್ಲಿ ಏನು ಕಾಣಿಸ್ತದ ಅಲ್ಲಿ ಕಾಣಿಸ್ತಿರ್ತದೆ ನಿಮಗೆ, ಇದ್ರೊಳಗೆ ಕಾಣಿಸ್ತದ ಅಲ್ಲಿ ಗೊತ್ತಿಲ್ಲ. ಬಟ್ ಸೇಡಮ್ ರೋಡಿಗೆ ಹೋಗೋ ಟೈಮಿಗೆ ಲೆಫ್ಟಿಗೆ ಕಾಣಿಸ್ತಿರ್ತದ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾ ಸಿಗ್ತೀನಿ ನಿಮಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿ ತನಕ ಈಗ ಯಾರು ನನ್ನ ವಿಡಿಯೋ ಹೊಸ್ದಾಗಿ ನೋಡ್ರಿ, ಅವರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಆದಷ್ಟು ಲೈಕ್ ಮಾಡಿರಿ. ಆಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ಎಲ್ರಿಗೂ ಬಾಯ್ ಬಾಯ್. ಓಕೆ ಬಾಯ್. ವ್ಲಾಗ್ ಬರ್ತಾ ನೋಡು, ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಗಳಿಗೆಲ್ಲ. ಹ್ಞೂ ಬಾಯ್ ಬಾಯ್. ಸೊ ಅವರು ಕಲಬುರ್ಗಿಗೆ ಹೋಗಿ ಕಲಬುರ್ಗಿಲಿಂತ ಚಿಡಗುಪ್ಪಕ್ಕೆ ಹೋಗ್ತಾರಂತ, ಸೊ ಹುಮ್ನಾಬಾದ್ ರೂಟಿಗೆ. ಹಂಗಾಗಿ ಅವ್ರಿಗೆ ಇಲ್ಲಿಗೆ ಬಾಯ್ ಮಾಡಿ ನಾವು ಸೇಡಮ್ಗೆ ಹೊಂಟೀವಿ.